Uttara Kannada ಜಿಲ್ಲೆಗೊಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ. ಈ ಹೋರಾಟ ದಶಕಗಳದ್ದು. ಎಷ್ಟೋ ಸಾವುಗಳಾಯಿತು, ಪ್ರತಿಭಟನೆಗಳಾಯಿತು, ಸೋಷಿಯಲ್ ಮೀಡಿಯಾಗಳಲ್ಲಿ ದೊಡ್ಡ ದೊಡ್ಡ ಕ್ಯಾಂಪೇನ್ಗಳು ಆದವು, ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದು ಆಯಿತು. ಊಹು, ಪ್ರಯೋಜನ ಮಾತ್ರ ಶೂನ್ಯ. ಸುಸಜ್ಜಿತ ಆಸ್ಪತ್ರೆ ಯೋಜನೆಗೆ ಗ್ರಹಣ ಹಿಡಿದು ಬಿಟ್ಟಿದೆ. ಸದ್ಯ ಈ ಕನಸು ನನಸಾಗುವ ಯಾವ ಲಕ್ಷಣಗಳು ಗೋಚರಿಸ್ತಾ ಇಲ್ಲ. ಉತ್ತರ ಕನ್ನಡಿಗರು ಏನ್ ಪಾಪ ಮಾಡಿದ್ದಾರೋ ಗೊತ್ತಿಲ್ಲ, ಅಥವಾ ನಮ್ಮ ಕೂಗು ವಿಧಾನಸೌಧ ಮುಟ್ತಾ ಇಲ್ವೋ ಗೊತ್ತಿಲ್ಲ. ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಂದೆಡೆ ಇರಲಿ, ಹಿಂದಿನ ಸರ್ಕಾರ ಜಿಲ್ಲಾಸ್ಪತ್ರೆ ನಿರ್ಮಾಣಕ್ಕೆ ನೂರೈವತ್ತು ಕೋಟಿ ಹಣ ಕೊಟ್ಟು ಕಾರವಾರದಲ್ಲಿ ಕಟ್ಟಡನೂ ನಿರ್ಮಾಣ ಆಗಿದೆ. ಆದರೆ ಆಸ್ಪತ್ರೆಗೆ ಬೇಕಾದ ಸಲಕರಣೆಗಳ ಖರೀದಿಗೆ ಸರ್ಕಾರದ ಬಳಿ ದುಡ್ಡಿಲ್ವಂತೆ. ಆಸ್ಪತ್ರೆ ಕಟ್ಟಡವನ್ನಾದರೂ ಉದ್ಘಾಟನೆ ಮಾಡಿ ಅಂದ್ರೆ ಮುಖ್ಯಮಂತ್ರಿಗಳೇ ಬರಬೇಕಂತೆ. ಇಂತಹ ದೌರ್ಭಾಗ್ಯ ನೋಡಿ ನಮ್ಮದು. ಹಾಗಾದ್ರೆ ಆಸ್ಪತ್ರೆ ಉದ್ಘಾಟನೆ ವಿಳಂಬ ಆಗ್ತಿರೋದು ಯಾಕೆ? ಆಸ್ಪತ್ರೆಗೆ ಇನ್ನೆಷ್ಟು ಹಣ ಬೇಕು? ಸಿಎಂ ಬರಬೇಕು ಅಂತ ಹಠಕ್ಕೆ ಬಿದ್ದಿರೋರು ಯಾರು? ಈ ಕುರಿತು ಒಂದು ವಿಶೇಷ ವರದಿ ಇಲ್ಲಿದೆ ನೋಡಿ. ಉತ್ತರ ಕನ್ನಡದ ಜನರಿಗಿಲ್ಲ ಜೀವದ ಗ್ಯಾರಂಟಿ. ಸೂಪರ್ ಹೋಗ್ಲಿ, ಆಗಿರೋ ಆಸ್ಪತ್ರೆ ಓಪನ್ ಮಾಡಿ ಸ್ವಾಮಿ. ಉಪಯೋಗಕ್ಕೆ ಬಾರದೆ ಪಾಳು ಬಿದ್ದಿದೆ ನೂರಾರು ಕೋಟಿಯ ಬಿಲ್ಡಿಂಗ್. ಸರ್ಕಾರಕ್ಕೆ ನಮ್ಮ ಜಿಲ್ಲೆಯ ಬಗ್ಗೆ ಯಾಕಿಷ್ಟು ನಿರ್ಲಕ್ಷ್ಯ? ಜಿಲ್ಲೆಯ ಜನರಿಗೆ ಅಗತ್ಯವಾಗಿ ಬೇಕಾದ ಬೇಕೇ ಬೇಕಾದ ಹಾಸ್ಪಿಟಲ್ ಮಾಡೋದಕ್ಕೆ ಇಚ್ಛಾಶಕ್ತಿಯ ಕೊರತೆನಾ? ಹೌದು, ಸುಸಜ್ಜಿತ ಆಸ್ಪತ್ರೆ ಇಲ್ಲದೆ ಜನ ಗೋವಾ, ಉಡುಪಿ, ಮಂಗಳೂರಿಗೆ ಹೋಗುವ ಪರಿಸ್ಥಿತಿ. ಎಮರ್ಜೆನ್ಸಿ ಇದ್ದಾಗ ನೂರಾರು ಕಿಲೋಮೀಟರ್ ದೂರ ಆಸ್ಪತ್ರೆ ಅರಸಿ ಹೋಗಬೇಕು. ರಸ್ತೆಯಲ್ಲಿ ಬೇರೆ ರಾಶಿ ರಾಶಿ ಗುಂಡಿಗಳು. ಒಟ್ಟಿನಲ್ಲಿ ಹುಷಾರಿಲ್ಲ ಅಂದ್ರೆ ಒಂದು ದುಸ್ಸಾಹಸಕ್ಕೆ ಇಳಿಬೇಕು. ಇಷ್ಟಾದ್ರೂ ಜೀವ ಉಳಿದ್ರೆ ನಮ್ಮ ಪುಣ್ಯ. ಸರ್ಕಾರ ಏನೇ ಗ್ಯಾರಂಟಿ ಕೊಟ್ಟರೂ ನಮಗೆ ಜೀವದ ಗ್ಯಾರಂಟಿ ಮಾತ್ರ ಇನ್ನೂ ಕೊಟ್ಟಿಲ್ಲ. ಕಳೆದ ವಿಧಾನಸಭಾ ಚುನಾವಣೆ ವೇಳೆ ನಮ್ಮ ಸರ್ಕಾರ ಬಂದ್ರೆ ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಮಾಡೇ ಮಾಡುತ್ತೇವೆ ಅಂತ ಕಾಂಗ್ರೆಸ್ ಅಭ್ಯರ್ಥಿಗಳು ಡಂಗುರ ಸಾರಿದ್ದೇ ಬಂತು. ಆದರೆ ಸರ್ಕಾರ ಬಂದು ಎರಡು ವರ್ಷಗಳೇ ಕಳೆದಿದೆ. ಈವರೆಗೂ ಆ ಬಗ್ಗೆ ಜನಪ್ರತಿನಿಧಿಗಳು ತುಟುಕ್ ಪಿಟಿಕ್ ಎನ್ನುತ್ತಿಲ್ಲ. ಇನ್ನು ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸುಮಾರು ನೂರ ಐವತ್ತು ಕೋಟಿ ವೆಚ್ಚದ ನಾನೂರ ಐವತ್ತು ಬೆಡ್ ಆಸ್ಪತ್ರೆ ನಿರ್ಮಿಸಲು ಮುಂದಾಗಿತ್ತು. ಕಟ್ಟಡ ಕಾಮಗಾರಿ ಮುಗಿದು ಆರು ತಿಂಗಳೇ ಕಳೆದುಬಿಟ್ಟಿದೆ. ಆದರೆ ಈವರೆಗೂ ಉದ್ಘಾಟನೆ ಭಾಗ್ಯ ಮಾತ್ರ ಕಂಡಿಲ್ಲ. ಇರುವ ಶಿಥಿಲಗೊಂಡ ಹಳೆ ಕಟ್ಟಡದಲ್ಲೇ ಆಸ್ಪತ್ರೆ ನಡೆಸಲಾಗ್ತಾ ಇದೆ. ಆ ಕಟ್ಟಡವೋ ಮಳೆ ಬಂದ್ರೆ ಸಾಕು ಸೋರತ್ತೆ. ಹಳೆ ಬಿಲ್ಡಿಂಗಿಗೆ ರೋಗ ಬಂದಂತೆ ಕಾಣಿಸ್ತಾ ಇದೆ. ಅತ್ತ ಸೂಪರ್ ಸ್ಪೆಷಾಲಿಟಿಯೂ ಇಲ್ಲ, ಇತ್ತ ತೆರಿಗೆ ದುಡ್ಡಿಂದ ಕಟ್ಟಿದ ಹೊಸ ಜಿಲ್ಲಾ ಆಸ್ಪತ್ರೆಯ ಕಟ್ಟಡಕ್ಕೂ ಓಪನಿಂಗ್ ಭಾಗ್ಯ ಇಲ್ಲ. ನುಡಿದಂತೆ ನಡೆಯುವ ಸರ್ಕಾರ ಎನ್ನುತ್ತಿರುವ ಕಾಂಗ್ರೆಸ್ ನಾಯಕರು ಕೊಟ್ಟ ಮಾತಿನಂತೆ ಸಾರ್ವಜನಿಕರಿಗೆ ಆಸ್ಪತ್ರೆ ಮುಕ್ತಗೊಳಿಸಿ ಎಂದು ಬಿಜೆಪಿ ನಾಯಕರು ಕಿಡಿಕಾರಿದ್ದಾರೆ.
ಅದು ಅವರಿಗೆ ಕೇಳಬೇಕು. ನಾವು ಮೊನ್ನೆನೂ ಹೇಳಿದ್ದೇವೆ, ನೂರ ಅರವತ್ತು ಕೋಟಿ ಭಾಳ ಕಷ್ಟಪಟ್ಟು ನಮ್ಮ ಇಡೀ ಉತ್ತರ ಉತ್ತರ ಕನ್ನಡ ಜಿಲ್ಲೆಗೆ ಅದು ಭಾಳ ಬೇಕು. ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಆಗಬೇಕು. ಮೆಡಿಕಲ್ ಕಾಲೇಜ್ ಇರೋದ್ರಿಂದ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಆಗಲಿಕ್ಕೆ ನಿಯರ್ ಇದೆ, ಮತ್ತು ಅದು ಹಾಗೆ ಆಗ್ತದಂತ ಒಂದು ಭರವಸೆನಲ್ಲಿ ನಮ್ಮ ಮನೆ ಹಿಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪಾಜಿಯವರು ಅದಕ್ಕೆ ಮತ್ತೆ ಮೂವತ್ತು ಕೋಟಿ ರೂಪಾಯಿಯನ್ನು ಇನ್ನೂ ಸಂಕ್ಷನ್ ಮಾಡಿದ ಲೆಟರ್ ನಮ್ಮ ಹತ್ರ ಇದೆ. ಆದರೂ ಕೂಡ ಕಾಂಗ್ರೆಸ್ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸರ್ ಸಿ ಎಂ ರವರು ಅದನ್ನು ಯಾಕೆ ನೋಡ್ತಾ ಇಲ್ಲ? ಆದರೆ ಇಲ್ಲಿಯ ಶಾಸಕರು ಎರಡೆರಡು ಹಾಸ್ಪಿಟ್ಲನ್ನು ಮಾಡ್ತೇನಂತ ಹೇಳಿದ್ರು ಆ ಟೈಮ್ನಲ್ಲಿ ಬಂದ ತಕ್ಷಣ. ಆ ಎರಡೂ ಹಾಸ್ಪಿಟ್ಲ್ ಇಲ್ಲ, ಜೊತೆಲಿ ಒಂದೂ ಹಾಸ್ಪಿಟ್ಲ್ ಇಲ್ಲ. ಅದು ಬಿಡಿ, ಸ ಇವತ್ತು ಬೇಕಾಗಿರುವಂಥ ಹಾಸ್ಪಿಟ್ಲು ನಮಗೆ ನ್ಯೂರೋ ಸರ್ಜನ್ ಮತ್ತು ಹಾರ್ಟ್ ಸ್ಪೆಷಲಿಸ್ಟ್, ಅದು ಇಬ್ಬರು ಒಂದು ವೈದ್ಯರನ್ನು ನಮ್ಮ ಸರ್ಜನ್ ಕರ್ತಂದ್ರೆ ಅದೇ ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಭಾಳ ಉಪಯುಕ್ತ ಆಗ್ತದೆ. ಆದರೆ ಒಂದಂತ ಹೇಳ್ತೀವಿ ನಾವು, ಯಾವುದೇ ಕೆಲಸವನ್ನು ರಾಜಕಾರಣಿಗಳು ಕೂಡ ಮಾನವೀಯತೆ ನೆಲದಲ್ಲಿ ಕೆಲಸ ಮಾಡಬೇಕಾಗ್ತದೆ. ಇಡೀ ಮಾಧ್ಯಮದವ್ರದ್ದು, ಇಡೀ ಟಿ ವಿ ಮಾಧ್ಯಮದವ್ರದ್ದು, ಇಡೀ ಉತ್ತರ ಕನ್ನಡ ಜಿಲ್ಲೆಯ ಕೂಗು ಆ ನೋವು ಅವ್ರಿಗೆ ಗೊತ್ತಾಗದೇ ಇದ್ರೆ ಅವರು ಮನುಷ್ಯರೇ ಅಲ್ಲ, ಮನುಷ್ಯರೇ ಅಲ್ಲ.
ಅಲ್ಲ, ಅವ್ರು ಹೇಳೋ ಪ್ರಕಾರ ಅನುದಾನ ಅವರೇ ತಂದಂತ ಹೇಳ್ತಾರೆ.
ಯಾವ ರೀತಿಯಲ್ಲಿ ಮಾತಾಡ್ತಾರೆ, ಇಸ್ವಿ ಆದೇಶ ಸುತ್ತೋಲೆ ಎಲ್ಲಿ ಇದೆ ಅಂತ ಒಂದ್ಸಲ ಒಮ್ಮೆ ನೀವು ಕೂಡ ನೋಡಿ, ಅದು ಹೇಗಾಗಿದೆ ಅನ್ನೋದು ಅಧಿವೇಶನ ಮೇಲೆ ಮಾತಾಡಿದಾಗಲೇ ಕೂಡ ನಾವು ಅದನ್ನು ಬಹಳ ಒತ್ತು ಒತ್ತಾಗಿ ಮಾತಾಡಿದ್ದೇವೆ. ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಬೇಕು, ಅದು ಆಗಲೇಬೇಕು. ಮಾನ್ಯ ನಮ್ಮ ಮುಖ್ಯಮಂತ್ರಿಗಳು, ಹಿಂದಿನ ಮುಖ್ಯಮಂತ್ರಿ ಯಡಿಯೂರಪ್ಪಾಜಿಯವರು, ಬೊಮ್ಮಾಯಿ ಸರು ಅದಕ್ಕೆ ನೂರ ಅರವತ್ತು ಕೋಟಿಯನ್ನು ಹಿಂದಿನ ಮುಖ್ಯಮಂತ್ರಿಗಳು ನಮ್ಮ ಯಡಿಯೂರಪ್ಪಾಜಿಯವರು ಬಹಳ ಪ್ರೀತಿಪೂರ್ವಕ ಅದು ಆಗಲೇಬೇಕು ಪಾಪ ಉತ್ತರ ಕನ್ನಡ ಜಿಲ್ಲೆ ಅಂತ ಕೊಟ್ಟಿದ್ದು. ಇವತ್ತು ಬಿಲ್ಡಿಂಗ್ ಆಗಿದೆ, ಅದರ ಉದ್ಘಾಟನೆ ಮಾಡಲಿಕ್ಕೂ ಕೂಡ ಅವರಿಗೆ ಅಸಹಾಯಕತೆಯನ್ನು ತೋರ್ತಾ ಇದ್ದಾರೆ. ಬಹಳ ಅನ್ಯಾಯ ಕೂಡ ನಮ್ಮ ಜನರಿಗೆ ಅವರು ಉತ್ತರ ಕನ್ನಡ ಜಿಲ್ಲೆಗೆ ಜನತೆಗೆ ಮಾಡ್ತಾ ಇದ್ದಾರೆ. ಕುಮಟಾದಲ್ಲಿ ಆಗಿರುವಂಥ ಆ ಫೌಂಡೇಶನ್ ನಾವೇನು ಜಾಗ ನೋಡಿದ್ವಿ, ಅದು ಫಾರೆಸ್ಟ್ ಇನ್ನಿತ್ರ ಏನೇ ಇರಲಿ, ಸರ್ಕಾರ ಇದೆ ಅಲ್ಲ, ನಿಮ್ಮದೇ ಸರ್ಕಾರ ಇದೆ, ಅದನ್ನು ಮಾಡಬಹುದಲ್ಲ. ಇಡೀ ಬೇರೆ ಬೇರೆ ಎಲ್ಲ ಕಡೆಗೆ ಮಾಡ್ತಾರೆ. ಉತ್ತರ ಕನ್ನಡ ಜಿಲ್ಲೆ ಜನತೆ ಏನು ಮಾಡಿದೆ ನಿಮಗೆ? ನಾವು ಅಷ್ಟಾದರೂ ಮಾಡಿದ್ದೇವೆ, ಇಲ್ಲಿ ಹಣ ಕೊಟ್ಟಿದ್ದೇವೆ. ಇಲ್ಲಿ ಹಿಂದಿನ ಒಂದು ಇವತ್ತು ನೂರ ಅರವತ್ತು ಕೋಟಿ ಬಿಲ್ಡಿಂಗ್ ಆಗಿದೆ, ಸಿರ್ಸಿಯಲ್ಲಿ ಆಗಿದೆ, ಡಾಕ್ಟರನ್ನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ನಾವು ಕೊಡದೇ ಇದ್ದಾಗ ಬೇರೆ ರೀತಿ ಮಾತಾಡ್ತಾ ಇದ್ದವರು ಅವರು ಇವತ್ತು ಈಗ ಏನು ಮಾತಾಡ್ತಾ ಇದ್ದಾರೆ? ಈಗ ನೀವು ಕೊಡಿ ಅಲ್ಲ ಸ್ವಾಮಿ, ನೀವು ತಂದು ಹಾಕಿ, ನಮ್ಗೆ ಬೇರೆ ಏನು ಕೇಳ್ತಾ ಇಲ್ಲ. ನೀವು ಬೇರೆ ಗ್ಯಾರಂಟಿ ನಮ್ಗೆ ಏನೂ ಕೊಡೋ ಬೇಕಾಗಿದ್ದಿಲ್ಲ. ಫಸ್ಟ್ ನಮ್ಮ ಜೀವದ ಗ್ಯಾರಂಟಿ ಕೊಡಿ, ನಮ್ಮ ಹೆಣ್ಮಕ್ಳ ಜೀವಕ್ಕೆ ಗ್ಯಾರಂಟಿ ಕೊಡಿ. ಎಷ್ಟೋ ಗರ್ಭಿಣಿಯರು ಸತ್ತರು, ಎಷ್ಟೋ ಮಕ್ಕಳು ಸತ್ತರು, ಅದು ಎತ್ತಕ್ಕೂ ಕೂಡ ನಮ್ಗೆ ಜೀವಕ್ಕೆ ಗ್ಯಾರಂಟಿ ಕೊಡಿ. ಅದೆಲ್ಲ ಬಿಟ್ಕೊಂಡು ಇವತ್ತು ಬೇರೆ ಬೇರೆ ಗ್ಯಾರಂಟಿ ಮೂಲಕ ಜನರು ಯಾಮಾರಿಸೋದು ಎಷ್ಟು ಸತ್ಯ ಇದು?
ಆಸ್ಪತ್ರೆ ಕಟ್ಟಡ ಉದ್ಘಾಟನೆಗೆ ಮುಖ್ಯಮಂತ್ರಿಗಳೇ ಬರಬೇಕಂತೆ. ಹಠಕ್ಕೆ ಬಿದ್ದ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ. ಸಲಕರಣೆ ಖರೀದಿಗೆ ಬೇಕು ಕೋಟಿ ಕೋಟಿ ಹಣ, ಸರ್ಕಾರದ ಬಳಿ ಹಣವೇ ಇಲ್ಲಂತೆ. ಇನ್ನು ಕಾರವಾರದಲ್ಲಿ ಈಗಿರುವ ಜಿಲ್ಲಾಸ್ಪತ್ರೆ ಕಟ್ಟಡ ನಿರ್ಮಿಸಿ ಇಪ್ಪತ್ತೈದು ವರ್ಷಗಳೇ ಕಳೆದುಬಿಟ್ಟಿದೆ. ಕರಾವಳಿ ಭಾಗ ಆಗಿರೋದ್ರಿಂದ ಕಟ್ಟಡ ಶಿಥಿಲಾವಸ್ಥೆ ತಲುಪಿದೆ. ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ಕಟ್ಟಲಾದ ಹೊಸ ಕಟ್ಟಡವು ಪಾಳು ಬಿದ್ದುಬಿಟ್ಟಿದೆ. ಆಸ್ಪತ್ರೆಗೆ ಬೇಕಾದ ಸಲಕರಣೆಗಳ ಖರೀದಿಗೆ ಎಸ್ಟಿಪಿ ಪ್ಲಾಂಟ್ ಮಾಡಲು ಸರ್ಕಾರ ಹಣ ಬಿಡುಗಡೆ ಮಾಡಿಲ್ಲ ಎನ್ನುವ ಆರೋಪಗಳು ಕೇಳಿಬಂದಿದೆ. ಇನ್ನು ಈ ಹೊಸ ಕಟ್ಟಡವನ್ನ ಮುಖ್ಯಮಂತ್ರಿಗಳೇ ಉದ್ಘಾಟನೆ ಮಾಡಬೇಕು ಅಂತ ಪ್ರತಿಷ್ಠೆಗೆ ಬಿದ್ದಿರುವ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಹಠ ಹಿಡಿದು ಕೂತಿದ್ದಾರೆ. ಹೀಗಾಗಿ ಆಸ್ಪತ್ರೆ ನಿರ್ಮಾಣ ಆದರೂ ಜನರ ಉಪಯೋಗಕ್ಕೆ ಬಾರದಂತಾಗಿದೆ.
ಮಾಡ್ತೇವೆ ಈಗ ಇಮಿಡಿಯೇಟ್ ಸಿ ಎಮ್ ಬರ್ತೆ ಅಂದರು, ಮತ್ತು ಮಳೆ ಜಾಸ್ತಿ ಆಯಿತು, ನಮಗೂ ಮತ್ತೆ ಬೇಡ ಅಂದೇಳಿ ಅನ್ನಿಸ್ತು. ಅವರೇ ಬಂದ್ ಮಾಡಲಿ ಅಂತ ಹೇಳಿದರೆ ಬಂದರೆ ಮತ್ತು ನಮಗೆ ಏನು ಇಲ್ಲಿ ಒಂದು ಮಲ್ಟಿ ಫೆಸಿಲಿಟಿ ಹಾಸ್ಪಿಟ್ಲೇ ಬೇಕು ಅಂದೇಳಿ ಹೇಳ್ತಾಯಿದ್ರು. ಅದಕ್ಕಾಗಿ ಈಗ ಹೆಚ್ಚಾಗಿ ಅವ್ರು ಬಂದು ಘೋಷಣೆ ಮಾ ಘೋಷಣೆ ಅಲ್ಲ, ಪ್ರಾರಂಭ ಮಾಡಿ ಹೋಗ್ತಾರೆ. ಹಾಗಾಗಿ ಈ ತಿಂಗಳ ಅಥವಾ ಬರೋ ತಿಂಗಳಲ್ಲಿ ಬರ್ತಾರೆ. ಮಾಡ್ತೇವೆ ಈಗ ಇಮಿಡಿಯೇಟ್. ಸಿ ಎಮ್ ಬರ್ತೆ ಅಂದರು, ಮತ್ತು ಮಳೆ ಜಾಸ್ತಿ ಆಯಿತು, ನಮಗೂ ಮತ್ತೆ ಬೇಡ ಅಂದೇಳಿ ಅನ್ನಿಸ್ತು. ಅವರೇ ಬಂದ್ ಮಾಡಲಿ ಅಂತ ಹೇಳಿದರೆ ಬಂದರೆ ಮತ್ತು ನಮಗೆ ಏನು ಇಲ್ಲಿ ಒಂದು ಮಲ್ಟಿ ಫೆಸಿಲಿಟಿ ಹಾಸ್ಪಿಟ್ಲೇ ಬೇಕು ಅಂದೇಳಿ ಹೇಳ್ತಾಯಿದ್ರು. ಅದಕ್ಕಾಗಿ ಈಗ ಹೆಚ್ಚಾಗಿ ಅವ್ರು ಬಂದು ಘೋಷಣೆ ಮಾ ಘೋಷಣೆ ಅಲ್ಲ, ಪ್ರಾರಂಭ ಮಾಡಿ ಹೋಗ್ತಾರೆ. ಹಾಗಾಗಿ ಈ ತಿಂಗಳ ಅಥವಾ ಬರೋ ತಿಂಗಳಲ್ಲಿ ಬರ್ತಾರೆ.
ಒಟ್ಟಿನಲ್ಲಿ ಸರ್ಕಾರ ಯಾವುದೇ ಇರಲಿ, ಅಧಿಕಾರಕ್ಕೆ ಬಂದಾಗ ನಮ್ಮ ಜಿಲ್ಲೆಯನ್ನ ಈ ಮಟ್ಟಿಗೆ ನಿರ್ಲಕ್ಷ್ಯ ಮಾಡ್ತಾ ಇರೋದು ಮಾತ್ರ ವಿಪರ್ಯಾಸವೇ ಸರಿ. ಹಲವು ಯೋಜನೆಗಳಿಗಾಗಿ ಜಿಲ್ಲೆಯ ಜನ ತ್ಯಾಗ ಮಾಡಿದ್ದೇ ಬಂತು, ಬಿಟ್ರೆ ಸರ್ಕಾರ ಮಾತ್ರ ನಮ್ಮನ್ನ ಉದ್ಧರಿಸುವ ಯಾವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಸೂಪರ್ ಸ್ಪೆಷಾಲಿಟಿ ಹೋಗ್ಲಿ, ಕನಿಷ್ಠ ಜನರ ಟ್ಯಾಕ್ಸ್ ದುಡ್ಡಿನಿಂದ ಕಟ್ಟಿದ ಹೊಸ ಜಿಲ್ಲಾಸ್ಪತ್ರೆ ಕಟ್ಟಡವನ್ನಾದರೂ ಓಪನ್ ಮಾಡಿ ರೋಗಿಗಳ ಪರದಾಟ ತಪ್ಪಿಸಿ ಎನ್ನೋದು ಎಲ್ಲರ ಆಗ್ರಹ, ಎಲ್ಲರ ಒತ್ತಾಯ. Special desk, Marikamba news.
Fashion ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್. ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. ಒಂದು ಕೆಜಿ ಬಟ್ಟೆಗೆ ಕೇವಲ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ: ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.